ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಸಂಸದ ಡಿ.ಕೆ.ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಇನ್ನು ಜನಸಂಪರ್ಕ ಸಭೆಯಲ್ಲಿ ಸಂಸದ ಡಿ.ಕೆ.ಸುರೇಶ್ ಹಾಗೂ ಆನೇಕಲ್ ಕ್ಷೇತ್ರದ ಶಾಸಕ ಬಿ.ಶಿವಣ್ಣ ಅವರು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಇನ್ನು ಜನಸಂಪರ್ಕ ಸಭೆಯ ಅಧ್ಯಕ್ಷತೆಯನ್ನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನುಪಮ ನಾರಾಯಣ್ ಅವರು ವಹಿಸಿದ್ರು. ಇನ್ನು ಜನಸಂಪರ್ಕ ಸಭೆಯಲ್ಲಿ ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಇಲಾಖೆ ಅಧಿಕಾರಿಗಳು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗ ಮತ್ತು ಸಾರ್ವಜನಿಕರು ಭಾಗಿಯಾಗಿದ್ದರು.
ನಮ್ಮ ಜನಸಾಮಾನ್ಯರಿಗೆ ನಮ್ಮ ಸರ್ಕಾರದಿಂದ ಸಿಗೋ ಸೌಲಭ್ಯ ನೇರವಾಗಿ ಅವ್ರಿಗೆ ತಲುಪಬೇಕು ಅಂತೇಳಿ ನಮ್ಮ ಕಾಳಜಿ. ಅದಕ್ಕೋಸ್ಕರನೇ ನಮ್ಮ ಲೋಕಸಭಾ ಸದಸ್ಯರು ನಾವು ಈ ಒಂದು ಕಾರ್ಯಕ್ರಮದ ಮುಖಾಂತರ ಜನರನ್ನ ಸಂಪರ್ಕ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇವತ್ತು 2-2 ಸಾವಿರ ರೂಪಾಯಿ ಕೊಡ್ತಾ ಇರೋದು ಉದ್ದೇಶ ನಮ್ಮ ಜನರುಗಳಿಗೆ, ವಿಶೇಷವಾಗಿ ನಮ್ಮ ಹೆಣ್ಮಕ್ಳಿಗೆ ಗ್ಯಾಸ್ದೇನೆ ತುಂಬಾ ಹೊರೆ. ಗ್ಯಾಸು ಮತ್ತು ರೇಷನ್ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ 2,000 ರೂಪಾಯಿ ಕೊಡೋದು. ಇವತ್ತು ಡಿಪ್ಲೊಮಾ ಮಾಡಿರೋರಿಗೆ 1,500 ರೂಪಾಯಿ ಮತ್ತು 3,000 ರೂಪಾಯಿ ಡಿಗ್ರಿ ಮಾಡಿರೋರು. 2022-23ನೇ ಸಾಲಿನಲ್ಲಿ ಯಾರ್ಯಾರು ಡಿಗ್ರಿ ಮಾಡಿದ್ದಾರೆ ಅವರಿಗೆ ವಿಶೇಷವಾಗಿ ನಮ್ಮ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ತುಂಬ ಬಡವರು ಇರ್ತಾರೆ. ನಾನು ಕೂಡ ಶಾಲೆಯಲ್ಲಿ ಕಾಲೇಜಲ್ಲಿ ಓದಿದ್ದೀವಿ, ಅದ್ರ ಕಷ್ಟ ಏನಂತೇಳಿ ನಾವು ಅನುಭವಿಸಿದ್ದೀವಿ. ಆ ಒಂದು ಎರಡು ವರ್ಷಗಳ ಕಾಲ ಈ ಒಂದು ಯೋಜನೆಯ ಫಲ ಸಿಗ್ತದೆ. ಕನಿಷ್ಠ ಪಕ್ಷ 2 ವರ್ಷದಲ್ಲಿ ಅವ್ರ ಕೆಲಸಕ್ಕೆ ಎಲ್ಲೋ ಒಂದು ಕಡೆ ಓಡಾಡಿ ಸೇರ್ಕೋಬೋದು. ಅದಕ್ಕೋಸ್ಕರ ಓಡಾಡೋಕ್ಕಾದ್ರೂ ಅನುಕೂಲ ಆಗಲಿ ಅಂತೇಳಿ ನಮ್ಮ ಯುವಕರಿಗೆ ಮತ್ತು ನಮ್ಮ ಯುವತರಿಗೆ ಇಬ್ಬರಿಗೂ ಕೂಡ 3-3 ಸಾವಿರ ರೂಪಾಯಿ ಡಿಗ್ರಿ ಮಾಡಿರೋರಿಗೆ, 1,500 ರೂಪಾಯಿ ಡಿಪ್ಲೊಮಾ ಮಾಡಿರೋರು ಕೊಟ್ಟು ಆ ಮುಖಾಂತರ ಅವರಿಗೆ ಒಂದು ಸಹಾಯ ಮಾಡೋಣ ಅಂತೇಳಿ ಯುವ ನಿಧಿ ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಯುವಕರಿಗೆ ನಮ್ಮ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದೆ. ಅದೇ ರೀತಿ ಇವತ್ತು ಕರೆಂಟ್ ಬಿಲ್ಲು ಪ್ರತಿ ಮನೆಯಲ್ಲೂ ಕೂಡ ಕನಿಷ್ಠ ಪಕ್ಷ ಇವತ್ತು 1,000 1,500 ರೂಪಾಯಿ ಉಳಿತಾ ಇದೆ ನಮ್ಮ ಪ್ರತಿಯೊಂದು ಮನೆಯೂ ಕೂಡ. 200 ಯೂನಿಟ್ ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದ್ರೆ ಎಷ್ಟೆಷ್ಟು ಬಿಲ್ ಕಟ್ತಾ ಇದ್ರಮ್ಮ ನೀವು ಮೊದಲು ಈ ಘೋಷಣೆ ಆಗೋದಕ್ಕೆ ಮುಂಚೆ? 1,000 ರೂಪಾಯಿ ತಿಂಗಳಿಗೆ 1,000 ರೂಪಾಯಿ ನಿಮ್ಮ ಮನೆಗೆ ಉಳಿತು. ಬಸ್ಸಲ್ಲಿ ಓಡಾಡ್ತೀರಾ ಇವತ್ತು ನೀವು? ಬಸ್ಸಲ್ಲಿ ಓಡಾಡುವಾಗ ತಿಂಗಳಿಗೊಂದು ಎರಡು ಒಂದು ಒಂದು ಒಬ್ಬರು ನಮ್ಮ ಹೆಣ್ಮಕ್ಳು ಓಡಾಡ್ತಾರೆ ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಒಂದು 2,000 ರೂಪಾಯಿ ಉಳಿಯಲ್ವಾ ನಿಮಗೆ? ಉಳಿಯಲ್ವಾ? ನೀವು ಎಲ್ಲ ಕಡೆ ಓಡಾಡಿ ಅಟ್ಲೀಸ್ಟ್ ಅದರಿಂದ ನಿಮ್ಗೆ ಅನುಕೂಲ ಆಯ್ತು ಒಂದು 2,000 ರೂಪಾಯಿ. ಮತ್ತೆ ಕರೆಂಟ್ ಬಿಲ್ಲಿಂದ 1,000 ರೂಪಾಯಿ ಆಯ್ತಾ? ಅದರ ಜೊತೆಯಲ್ಲಿ ನಮ್ಮ ಬಸ್ಸಲ್ಲಿ ಓಡಾಡೋರು ಕರೆಂಟ್ ಬಿಲ್ಲು ಮತ್ತು ಯುವ ನಿಧಿ, ಗೃಹಲಕ್ಷ್ಮಿ ಇವೆಲ್ಲನೂ ಕೂಡ ಮಾಡಿರ್ತಕ್ಕಂಥದ್ದು ನಮ್ಮ ಜನಸಾಮಾನ್ಯರಿಗೆ ಹೊರೆಯಾಗಿದೆ. ಕೇಂದ್ರದ ಬಿಜೆಪಿ ಸರ್ಕಾರದಿಂದ ಒಂದು ನಯ ಪೈಸೆ ನಮ್ಮ ಜನಗಳಿಗೆ ಅನುಕೂಲ ಆಗ್ತಾ ಇಲ್ಲ, ಬಡವರಿಗೆ ಕಾರ್ಯಕ್ರಮ ಇಲ್ಲ. ಮತ್ತೆ ಹಿಂದಿನ ಬಿಜೆಪಿ ಸರ್ಕಾರ ಇವತ್ತು 4 ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಅಧಿಕಾರ ಮಾಡ್ತು. ಆ ಸಂದರ್ಭದಲ್ಲೂ ಕೂಡ ನಮ್ಮ ಬಡವರಿಗೆ ಒಂದು ರೇಷನ್ ಇದು ಗ್ಯಾಸ್ ಬೆಲೆ ಇಳಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ, ಮತ್ತೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ. ಇಂಥ ಸಂದರ್ಭದಲ್ಲಿ ನಮಗೆ ನಿಮ್ಮ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಇಂಥೆಲ್ಲ ಕಾರ್ಯಕ್ರಮವನ್ನು ತಂದಿದ್ದು, ಮತ್ತೆ ಅದರ ಅನುಷ್ಠಾನವನ್ನು ನೋಡಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮ ಮಾಡಿದ್ವಿ, ಜನಸಂಪರ್ಕ ಸಭೆ. ಇವಾಗ ನೋಡು ಪಾಪ ಯಾರೋ ಒಬ್ರು ಇಬ್ರು ಇವ್ರಿಗೆ ಬರ್ದಿಲ್ಲ ಅಂತ ಹೇಳಿದ್ರು. ನೋಡಮ್ಮ ಅಲ್ಲಿದ್ದಾರೆ ಎಲ್ಲ ಲ್ಯಾಪ್ಟಾಪ್ ಇಟ್ಕೊಂಡಿದ್ದಾರೆ, ಇವತ್ತೇ ಇಲ್ಲೇ ಆರ್ಡರ್ ಆಗ್ತದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರಿಗೆ 2-2 ಸಾವಿರ ರೂಪಾಯಿ ಬರ್ತಾ ಇಲ್ಲ, ಇಲ್ಲೇ ನಮ್ಮ CDP ಅವರು ಇದ್ದಾರೆ, ಇಲ್ಲೇ ಆರ್ಡರ್ ಮಾಡಿ ನಿಮಗೆ ಮತ್ತೆ ಬರೋ ತಿಂಗಳಿಂದ ನಿಮ್ಗೆ 2-2 ಸಾವಿರ ರೂಪಾಯಿ ಬರುವಂಥ ಕೆಲಸ ಆಗ್ತದೆ. ಇದಕ್ಕೋಸ್ಕರನೇ ನಾವು ಬಂದಿರೋದು. ಇದರಿಂದ ನಿಮಗೆ ನಮ್ಮ ಸರ್ಕಾರದ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ, ಸಿಗ್ತದೆ. ಇದು ಬಡವರ ಪರವಾದಂಥ ಸರ್ಕಾರಗಳು ಮಾಡುವಂಥ ಕೆಲಸ. ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ನಮ್ಮ ಡಿ.ಕೆ. ಸುರೇಶ್ ಅವರು ಇವತ್ತು ಮಾಗಡಿ, ಕುಡಿಗಲ್ಲು, ಚನ್ನಪಟ್ಟಣ, ರಾಮನಗರ, ಕನಕಪುರ, ಬೆಂಗಳೂರು ಸೌತು, ಮತ್ತೆ ನಮ್ಮ RR ನಗರ, ನಮ್ಮ ಆನೇಕಲ್ ಎಲ್ಲ ಕಡೆನೂ ಕೂಡ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿ ಜನಸಾಮಾನ್ಯರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಿಸಿ, ಮತ್ತೆ ದಿನನಿತ್ಯ ಆಫೀಸ್ಗಳಿಗೆ ತಿರುಗಬಾರ್ದು. ಇವತ್ತು ಯಾರೋ ಒಬ್ರು ಖಾತೆ ಮಾಡ್ಬೇಕಂದ್ರೆ ಪಂಚಾಯತಿ ಆಫೀಸ್ ಬರಬೇಕು, ಸುಮಾರು ಸಾರಿ ಓಡಾಡಬೇಕು. ಪಂಚಾಯತ್ ಆಫೀಸಲ್ಲಿ ಹೆಂಗೆ ಅಂದ್ರೆ ಯಾವ್ದಾದ್ರು ಬೇರೆ ಲೇಔಟ್ಗಳ ಖಾತೆಗಳಿದ್ರೆ ಇಮ್ಮಿಡಿಯೇಟ್ ಖಾತೆಗಳಾಗ್ಬಿಡ್ತವೆ. ಅದೇ ಬಡವ್ರ ಖಾತೆ ಆಗ್ಬೇಕಂದ್ರೆ ಅವ್ರು ಅಲಿಬೇಕು, 3 ತಿಂಗಳು 6 ತಿಂಗಳು ಅರ್ಜಿ ತಗೊಂಡು ಓಡಾಡ್ಬೇಕು ಸುಮ್ಮನೆ, ಏನೂ ಇಲ್ಲ. ಪಾಪ ಅವ್ರ ಜಾಗಕ್ಕೆ ಅವ್ರ ಖಾತೆ ಕೊಡೋದಕ್ಕೆ ಇವ್ರ ಹತ್ರ ಅಲಿಬೇಕು. ಇಂಥ ಪರಿಸ್ಥಿತಿಗಳು ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದೆಲ್ಲಾನು ಕೂಡ ಪರಿಹಾರ ಮಾಡಬೇಕು, ಅದೆಲ್ಲ ತೀರ್ಮಾನ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಬಂದಿರ್ತಕ್ಕಂಥ. ಇವತ್ತು ಎಷ್ಟೋ ಜನ ಯಾವುದೋ ಒಂದ್ 2 ಗುಂಟೆ ಜಮೀನು ತಗೋತಾರೆ, ಅದಕ್ಕೆ ತಾಲೂಕು ಆಫೀಸ್ ಅಲಿಬೇಕು. ಎಷ್ಟೋ ಎಂಥ ಎಲ್ಲ ಇಲಾಖೆಗಳಲ್ಲೂ ಕೂಡ ಇದೇ ಒಂದು ಪರಿಸ್ಥಿತಿಗಳು. ಅದಕ್ಕೆ ನಮಗೆ ನಿಜವಾಗ್ಲೂ ಕೂಡ ತಿಳಿಬೇಕು ಅಂತ ಹೇಳಿದ್ರೆ ಗ್ರಾಮಗಳಿಗೆ ಹೋದ್ರೇನೆ ಆ ಒಂದು ಸಭೆಗಳ ಮುಖಾಂತರ ನಮಗೆ ತಿಳುವಳಿಕೆ ಆಗ್ತದೆ, ಅಲ್ಲೇ ಪರಿಹಾರ ಕೊಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಮ್ಮ ಲೋಕಸಭಾ ಸದಸ್ಯರು ಕೂಡ ಇವತ್ತು ನಮ್ಮ ಇಡೀ ದೇಶದಲ್ಲಿ ನಂಬರ್ 1 ಲೋಕಸಭಾ ಸದಸ್ಯರು. ಹೆಂಗೇಳಿ ಪ್ರಧಾನಮಂತ್ರಿಗಳು ಇದೇ ಮಾನ್ಯ ಮೋದಿಯವರು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಲೋಕಸಭಾ ಅಧ್ಯಕ್ಷರು ಸಹ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಉತ್ತಮವಾದಂಥ ಒಳ್ಳೆ ಲೋಕಸಭಾ ಸದಸ್ಯರು ನಂಬರ್ 1. 524 ಲೋಕಸಭಾ ಸದಸ್ಯರ ಪೈಕಿ ಮೊದಲನೆಯವರು ನಮ್ಮ ಲೋಕಸಭಾ ಸದಸ್ಯರು ಡಿ.ಕೆ. ಸುರೇಶ್ ಅವರು. ಹೆಮ್ಮೆ ಅಲ್ವಾ ನಮ್ಮ ಲೋಕಸಭಾ ಸದಸ್ಯರು ಇವತ್ತು ಮೊದಲನೇ ಲೋಕಸಭಾ ಸದಸ್ಯರು ಅಂತ ಹೇಳಿದ್ರೆ ಯಾಕೆ ಅವ್ರಿಗೆ ಹೆಸರು ಬಂತು? 524 ಕ್ಷೇತ್ರಗಳಲ್ಲಿ ಎಲ್ಲ ಇರ್ತಕ್ಕಂಥ ಲೋಕಸಭಾ ಸದಸ್ಯರು ಕೂಡ ಎಲ್ಲರ ಹೆಸರು ಕೊಡ್ಬೋದಾಯ್ತಲ್ಲ, ಪ್ರಧಾನಮಂತ್ರಿಗಳು ಮತ್ತೆ ಲೋಕಸಭಾ ಸದಸ್ಯರುಗಳು ಸರ್ಟಿಫಿಕೇಟ್ ಒಳ್ಳೆ ಲೋಕಸಭಾ ಸದಸ್ಯರು ಅಂತೇಳಿ.
524, 543ರಲ್ಲಿ ಒಬ್ಬರು ನಮ್ಮ ಲೋಕಸಭಾ ಸದಸ್ಯರು ಇವತ್ತು ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಅಂದ್ರೆ ಹೆಮ್ಮೆ ಪಡಬೇಕು. ಹೆಮ್ಮೆ ಪಡುವಂಥ ಒಂದು ಕೆಲಸ. ಯಾಕೆಂದ್ರೆ ಅವರ ಕಾರ್ಯವೈಖರಿ ಬೆಳಗ್ಗೆ 9 ಗಂಟೆಗೆ ಎದ್ರೆ ರಾತ್ರಿ 1 ಗಂಟೆ ಆಗ್ತಿತ್ತು ಮಲ್ಕೊಳ್ಳೋದು, ತಿರ್ಗಾ ಮತ್ತೆ ಬೆಳಗ್ಗೆ 9 ಗಂಟೆಗೆ ಎದ್ದೇಳೋದು. ಯಾಕೆಂದ್ರೆ ನಮಗೆ ಇವತ್ತು ನನಗೆ 2013ರಲ್ಲಿ ಓಟ್ ಹಾಕಿದ್ರ ನಿಮ್ಮ ಋಣ ತೀರಿಸುವಂಥ ಕೆಲಸವನ್ನು ನಮ್ಮ ಕೈಲಾದಷ್ಟು ಮಾಡಿದ್ದೀವಿ. ಅದೇ ರೀತಿ 2014ರಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಗೆಲ್ಲಿಸಿದ್ದೀರಿ, 2018ರಲ್ಲಿ ನಮ್ಮನ್ನು ಎರಡನೇ ಬಾರಿ ಗೆಲ್ಲಿಸಿರಿ, 2019ರಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಗೆಲ್ಲಿಸಿದ್ದೀರ, 2023ರಲ್ಲಿ ಮೂರನೇ ಬಾರಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದಿದ್ದೀವಿ. ಅದೇ ರೀತಿ ಇವತ್ತು ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಕೆಲಸ ಮಾಡುವಂಥ ಜನಪ್ರತಿನಿಧಿಗಳು ಬೇಕು.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಧಾನವಾಗಿ ಒಬ್ಬೊಬ್ಬರು ಭಾಗವಹಿಸಬೇಕು.
ಒಬ್ಬೊಬ್ರೆ ಬನ್ನಿ,
ಹೆಸರು ಬರಬೇಕು. ದಯವಿಟ್ಟು ಪ್ರತಿಯೊಬ್ಬರು ಸಹಕರಿಸಬೇಕು. ಎಲ್ಲರ ಅರ್ಜಿನೂ ಸ್ವೀಕರಿಸ್ತಾರೆ.
ಮೂಲಭೂತ ಸೌಕರ್ಯ ಎಲ್ಲ ಕೊಟ್ಟಿದ್ದಾರೆ. ಕೆಲಸ ಮಾಡಿ ಏನೇನು ಅಂತೇಳಿ ಒಂದು ರಸ್ತೆ ಒಂದ್ಸಾರಿ ಮೀಟಿಂಗ್ ಮಾಡೋಣ. ಥರ್ಡ್ ಪೇಸಲ್ಲಿ ಒಂದು ಮೀಟಿಂಗ್ ಮಾಡಬೇಕು. ಥರ್ಡ್ ಪೇಸಲ್ಲಿ ಮೀಟಿಂಗ್ ಮಾಡೋಣ. ಒಂದ್ಸಾರಿ ನಮಗೆ ಆಯ್ತಾಯ್ತು, ನಾವೇ ಅಲ್ಲೇ ಬರ್ತೀವಿ. ಹಾಕಿದ್ದೀವಿ, ರಸ್ತೆ ಹಾಕಿದ್ದೀವಿ. ಯಾವ್ದು ಹೇಳಿ? ಸಿಲ್ಕ್ ಬೋರ್ಡ್ ರಸ್ತೆ, ಶಿಲ್ಪಾರಾಮ್ ರಸ್ತೆ.
ಪುರುಷೋತ್ತಮರೇ, ಸಾರ್ ಪುರುಷೋತ್ತಮರ್ ಕರ್ಕೊಂಡೋಗಿ ಸರ್ ಕೆಲಸ ಆಗುತ್ತೆ. ಸುಳ್ಳಲ್ಲ, ನೇರವಾಗಿ ಹೇಳ್ತಾ ಇದೀನಿ. ಪುರುಷೋತ್ತಮರ್ ಕರ್ಕೊಂಡೋಗಿ ಕೆಲಸ ಆಗುತ್ತೆ. ಸಾಹೇಬ್ರು ನಮ್ಮ MP ಸಾಹೇಬ್ರು ಇದ್ದಾರೆ, MLA ಸಾಹೇಬ್ರು, ಅವರೇ ಕರ್ಸಿರೋದು ಇವತ್ತು ನಿಮ್ಗೋಸ್ಕರ.
ಸಮಸ್ಯೆಗಳ ಪರಿಹಾರ ನಮ್ಮ DK ಸಾಹೇಬರು ಸುರೇಶಣ್ಣವರು ಹೇಳ್ತಾರೆ, ಹೇಳಲಿದ್ದಾರೆ.
ಕೂತ್ಕೊಳ್ಳಿ ಸರ್ ಆ ಕಡೆ.
ಕೇಳಮ್ ಕೇಳಮ್ ಹೇಳಿ ಯಾಕೆ ತಲೆ ಕೆಡ್ಸ್ಕೊಂಡು ಅರ್ಜಿ ಕೊಡೋರು ಕೂತ್ಕೊಂಡು ಅದಕ್ಕಾಗೆಲ್ಲ ಬರಳಿರೋದು.
ಸಮಸ್ಯೆಗಳನ್ನ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದು ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಪಂಚಾಯಿತಿ ಇರ್ಬೋದು, ತಾಲೂಕ್ ಪಂಚಾಯಿತಿ ಇರ್ಬೋದು, ಜಿಲ್ಲಾ ಪಂಚಾಯಿತಿ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಸರ್ವೆ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳು ಯಾವ ರೀತಿಯಾಗಿ ಕೆಲಸವನ್ನ ಮಾಡಬೇಕು, ಯಾವ ರೀತಿ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನೋದನ್ನ ಮನವರಿಕೆಯನ್ನ ಮಾಡಿಕೊಡ್ಬೇಕು. ಇತ್ತೀಚಿನ ದಿನಗಳಲ್ಲಿ ಅಧಿಕಾರಿಗಳು ಹಳ್ಳಿಗಳಿಗೆ ಬರೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಎಲ್ಲ ಮೊಬೈಲಲ್ಲೇ ಕೂತ್ಕೊಂಡು ಎಲ್ಲ ವ್ಯವಸ್ಥೆಯನ್ನ ನೋಡ್ತಾರೆ. ಹಳ್ಳಿಗೆ ಬಂದ್ರೆ ಜನಕ್ಕೆ ಕಷ್ಟ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಹಳ್ಳಿಗೆ ಬಂದು ಗ್ರಾಮ ಸಭೆ ಮಾಡಿ, ಜನರನ್ನ ಭೇಟಿ ಮಾಡಿ, ಕುಂದುಕೊರತೆ ಏನು ಅಂತ ಕೇಳಿ ಯಾವುದನ್ನ ಆದ್ಯತೆ ಮೇಲೆ ಮಾಡಬೇಕು ಅಂತಕ್ಕಂಥದ್ದನ್ನ ಗಮನಿಸಿದಾಗ ಮಾತ್ರನೇ ನಿಜವಾದಂಥ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಅರ್ಥ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಜನಸ್ನೇಹಿ ಆಡಳಿತವನ್ನ ಈ ಭಾಗದಲ್ಲಿ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಶಾಸಕರು ಅಧಿಕಾರಿಗಳ ಜೊತೆ ಬಂದು ಇವತ್ತು ಇಲ್ಲಿ ತಮ್ಮ ಅಹವಾಲುಗಳನ್ನ ಸ್ವೀಕಾರವನ್ನ ಮಾಡಿದ್ದೇವೆ. ಅನೇಕ ಅಹವಾಲುಗಳು ಬಂದಿದೆ. ಕೆಲವರು ವೈಯಕ್ತಿಕವಾದಂತಹ ಸಮಸ್ಯೆಗಳನ್ನ ಇಟ್ಕೊಂಡು ಬಂದಿದ್ದಾರೆ, ಕೆಲವರು ಸಾರ್ವಜನಿಕವಾದಂತಹ ವಿಚಾರಗಳನ್ನ ಇಟ್ಕೊಂಡು ಬಂದಿದ್ದಾರೆ, ಇನ್ ಕೆಲವರು ಅಧಿಕಾರಿಗಳಿಂದ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳು, ಅಧಿಕಾರಿಗಳು ನೀಡ್ತಾ ಇರ್ತಕ್ಕಂಥ ಕೊಡ್ತಾ ಇರ್ತಕ್ಕಂಥ ಕಿರುಕುಳ, ಇದ್ರ ಬಗ್ಗೆ ಸಾಕಷ್ಟು ದೂರುಗಳನ್ನ ಹೊತ್ಕೊಂಡು ಇಲ್ಲಿ ಬಂದಿದ್ದಾರೆ. ಬಹಳಷ್ಟು ಜನ ಬಡವರು ಈ ಭಾಗದಲ್ಲಿ ನಮಗೆ ಮನೆ ಇಲ್ಲ, ನಿವೇಶನ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ.
ನಾನು ಒಂದು ಮಾತನ್ನ ಎಲ್ಲರಿಗೂ ಕೂಡ ಇಲ್ಲಿ ಯಾರು ಅರ್ಜಿಗಳನ್ನು ಕೊಟ್ಟಿದ್ದೀರಿ, ಇವತ್ತು ಆನೇಕಲ್ ತಾಲೂಕಿನಲ್ಲಿ ಯಾವುದೇ ಜಾಗದಲ್ಲಿ ಹೋದ್ರೂ ಕೂಡ ಒಂದು ಎಕರೆ ಜಮೀನು 3 ಕೋಟಿ, 4 ಕೋಟಿ, 5 ಕೋಟಿ ಇದೆ. ಸೊ ಇಂಥ ಪರಿಸ್ಥಿತಿಲಿ ನಿವೇಶನ ಹಂಚಲಿಕ್ಕೆ ಸಾಧ್ಯ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಕೂಡ ನಮಗೆ ಪ್ರಶ್ನೆ ಆಗಿದೆ. ಹಾಗಾಗಿ ಸರ್ಕಾರ ಈಗಾಗಲೇ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸುಮಾರು ಒಂದು 7-8 ಕಡೆ ಮಲ್ಟಿ ಸ್ಟೋರಿ ಅಪಾರ್ಟ್ಮೆಂಟ್ಸ್ ಅನ್ನ ಕಟ್ತಾ ಇದೆ ಬಡವರಿಗೋಸ್ಕರ. ಸುಮಾರು 350, 375 ಚದರಡಿ ಮನೆಗಳು ಕಟ್ತಾ ಇದ್ದಾರೆ. ತಾವು ಯಾರು ಅರ್ಜಿಗಳನ್ನ ಕೊಟ್ಟಿದ್ದೀರಿ, ನೀವು ಶಾಸಕರ ಕಚೇರಿಗೆ ಹೋಗಿ ಭೇಟಿ ಮಾಡಿ 50,000 ರೂಪಾಯಿ ಅಡ್ವಾನ್ಸ್ ಮನೆಗೆ ಸರ್ಕಾರಕ್ಕೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಡೆಪಾಸಿಟ್ ಮಾಡಿದ್ರೆ ನಿಮಗೀಗ ಆಲ್ರೆಡಿ ಬಿಲ್ಡಿಂಗ್ಗಳು ಅಂತಿಮ ಹಂತಕ್ಕೆ ಬಂದಿದೆ. ನೀವೇ ನಿಮ್ಮ ಮನೆಗಳನ್ನ ಏರಿಯಾನ ಸೆಲೆಕ್ಟ್ ಮಾಡ್ಕೋಬೋದು. ಆನ್ಲೈನಲ್ಲೂ ಸೆಲೆಕ್ಟ್ ಮಾಡ್ಬೋದು, ಅಲ್ಲಿ ಹೋಗಿ ನೋಡ್ಬಿಟ್ಟು ಕೂಡ ಸೆಲೆಕ್ಟ್ ಮಾಡ್ಬೋದು. ನೀವು ಹೋಗಿ ಮಾಡ್ತು ಅಂತ ಅಂದ್ರೆ ಒಂದಷ್ಟು ಜನರಿಗೆ ನಾವು ಮನೆಗಳನ್ನ, ಬಡವರಿಗೆ ಮನೆಗಳನ್ನ ಶಾಸಕರ ನೇತೃತ್ವದಲ್ಲಿ ಕೊಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. 50,000 ರೂಪಾಯಿ ಮೊದಲನೇ ಕಂತಿನಲ್ಲಿ ಹಣ ಕಟ್ಟಬೇಕು, ನಂತರದ ದಿನಗಳಲ್ಲಿ ಒಂದಷ್ಟು ಕಟ್ಟಬೇಕು. ಸುಮಾರು 3 ಲಕ್ಷ ರೂಪಾಯಿ ಸಬ್ಸಿಡಿ ಕೂಡ ಅದಕ್ಕೆ ಇರ್ತದೆ. ಸೊ ನೀವು ಯಾರು ಆಸಕ್ತಿ ಇದ್ದೀರಿ, ಬೇಕು ಅಂತೀರಿ, ನಿಮಗೆ ಶಾಶ್ವತವಾದಂಥ ಗುಣಮಟ್ಟದ ಮನೆಗಳನ್ನ ನಿಮಗೆ ಕೊಡ್ಲಿಕ್ಕೆ ಬದ್ಧರಾಗಿದ್ದೇವೆ. ತಾವು ಶಾಸಕರ ಕಚೇರಿಯನ್ನ ಭೇಟಿ ಮಾಡ್ಬೋದು, ನೀವೇ ಹೋಗಿ ನೋಡ್ಬೋದು ಮನೆಗಳನ್ನ. ನಿಮ್ಗೆ ಸಮಾಧಾನ ಆಯ್ತು ಅಂತ ಅಂದ್ರೆ ನೀವು ಅದನ್ನ ಉಪಯೋಗಿಸ್ಕೊಳ್ಳಿಕ್ಕೆ ನಿಮ್ಗೆ ಮಂಜೂರಾತಿಯನ್ನ ಅವರು ಮಾಡಿ ಕೊಡ್ತಾರೆ. ಇನ್ನೊಂದಷ್ಟು ಜನ ಸರ್ಕಾರಿ ಭೂಮಿ ಒತ್ತುವರಿ ಆಗಿದೆ, ಸರ್ಕಾರಕ್ಕೆ ಅದನ್ನ ಉಳಿಸ್ಕೊಡ್ಬೇಕು, ನಿವೇಶನ ಮಾಡಬೇಕು ಅಂಥೇಳಿ ಅರ್ಜಿಗಳನ್ನ ಕೊಟ್ಟಿದ್ದೀರಿ. ಅದನ್ನು ಕೂಡ ನಾನು ತಹಶೀಲ್ದಾರ್ರವರು ಮತ್ತು ಕಂದಾಯ ಇಲಾಖೆಯವರ ಹತ್ರ ಚರ್ಚೆ ಮಾಡಿ ಯಾವ ರೀತಿಯಾಗಿ ಅದನ್ನ ಬಗೆಹರಿಸಲಿಕ್ಕೆ ಸಾಧ್ಯ. ಕೆಲವರು ನಾವು ಬಗರುಕು ಮಾಡ್ತಾ ಇದ್ದೀವಿ, ನಮಗೆ ಮಂಜೂರು ಮಾಡಿಕೊಡಿ ಅಂತ ಅರ್ಜಿ ಕೊಟ್ಟಿದ್ದೀರಿ. ಸೊ ಬಹುಶಃ ಅದು ಕಷ್ಟದ ಕೆಲಸ. ಕಾರಣ ಏನು ಅಂತ ಹೇಳಿದ್ರೆ, ಬೆಂಗಳೂರಿನ 18 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಯಾವುದೇ ಜಮೀನನ್ನ ಮಂಜೂರು ಮಾಡಬಾರ್ದು ಅಂತ ಹೇಳಿ ನ್ಯಾಯಾಲಯ ತೀರ್ಮಾನ ಮಾಡಿದೆ, ಆದೇಶ ಕೊಟ್ಟಿದೆ. ಹಾಗಾಗಿ ಅದು ಕಷ್ಟ ಸಾಧ್ಯ ಆಗ್ತದೆ. ಎಲ್ಲಿ ಅನುಕೂಲ ಮಾಡಲಿಕ್ಕೆ ಸಾಧ್ಯ, ಕೆಲವರು ಪಾಣಿ ಎಂಟ್ರಿ ಮಾಡಿಸ್ಕೊಡಿ ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ನಾವು ಸಾಗುವಳಿ ಮಾಡ್ತಾ ಇದ್ದೀವಿ, ಮಂಜೂರಾಗಿದೆ, ದುರಸ್ತಿ ಮಾಡಿಕೊಡಿ ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ಅಂಥವೆಲ್ಲವನ್ನು ಕೂಡ ಅಧಿಕಾರಿಗಳ ಹತ್ರ ಮಾತನಾಡಿ ಸರಿಪಡಿಸುವಂತ ಕೆಲಸ ಕಂದಾಯ ಇಲಾಖೆಯಲ್ಲಿ ನಿಮಗೇನು ಕೆಲಸ ಕಾರ್ಯಗಳಾಗಬೇಕೋ ಅದನ್ನ ಮಾಡಿಕೊಡುವಂತ ಪ್ರಯತ್ನವನ್ನ ಕೂಡ ನಾನು ಮಾಡ್ತೇನೆ. ಅದಲ್ಲದೆ ನಮ್ಮ ತಾಲೂಕಿನ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಬಿದರಗುಪ್ಪೆ ಪಂಚಾಯತಿನಲ್ಲಿ ಒಂದು ಪಶುವೈದ್ಯ ಆಸ್ಪತ್ರೆ ಇತ್ತು. ಪಶುವೈದ್ಯ ಆಸ್ಪತ್ರೆ ಬಿಡ್ರಿ, ಏನ್ರಿ ಹೋಗ್ರಿ ಸುಮ್ಮನೆ, ಯಾಕೆ ಮಧ್ಯ ಮಧ್ಯ ನುಗ್ತೀರಿ, ಹೋಗ್ರಿ, ಅವನ ಪಾಡ್ಗೆ ಅವನಿದ್ದಾರೆ, ನಿಮ್ಮ ಪಾಡ್ ನೀವಿರ್ರಿ. ಪಶುವೈದ್ಯ ಆಸ್ಪತ್ರೆ ಇತ್ತು, ವೆಟರ್ನರಿ ಹಾಸ್ಪಿಟ್ಲು, ಅದನ್ನ ಶಿಫ್ಟ್ ಮಾಡಿದ್ದಾರೆ, ಅದನ್ನ ಇಲ್ಲೇ ಉಳಿಸ್ಕೊಡಿ ಅಂತ ಹೇಳಿ ಅರ್ಜಿಯನ್ನ ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೆ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಶಾಸಕರು ಮತ್ತು ನಾನು ಮಂತ್ರಿಗಳಿಗೂ ಕೂಡ ತಿಳಿಸಿದ್ದೇವೆ. ಆನೇಕಲ್ ತಾಲೂಕಿನಲ್ಲಿ ಹಸುಗಳು ಇನ್ನೂ ಇದೆ, ಡೈರಿ ಇದೆ, ಸೊ ಹಾಗಾಗಿ ಇದನ್ನು ಉಳಿಸ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ಸಲ್ಲಿಸಿದ್ದೇವೆ. 16ನೇ ತಾರೀಕಿಂದ 12ನೇ ತಾರೀಕಿಂದ ಅಸೆಂಬ್ಲಿ ಪ್ರಾರಂಭ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಅಲ್ಲೇ ಮಾತನಾಡಿ ಅದನ್ನ ಈ ಭಾಗಕ್ಕೆ ಏನು ನ್ಯಾಯವನ್ನು ಕೊಡಿಸ್ಬೇಕು ಖಂಡಿತ ಕೊಡಿಸುವಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಾಲ್ಕು ಹೇಳಲಿಕ್ಕೆ ಬಯಸ್ತೇನೆ. ಇನ್ ಕೆಲವರು ಹೆಣ್ಣು ಮಕ್ಕಳು ನಮಗೆ ಸರಿಯಾದ ಸಮಯಕ್ಕೆ BMTC bus ಬರ್ತಾ ಇಲ್ಲ, ನಮಗೆ BMTC bus ಹಾಕ್ಸ್ಕೊಡಿ ಅಂತೇಳಿ ಅರ್ಜಿ ಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ, BMTC ಅಧ್ಯಕ್ಷರು. ಸೊ ಹಾಗಾಗಿ BMTC ಸಮಸ್ಯೆ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನವರೇ ಆದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರು ಇರೋದ್ರಿಂದ ಈ BMTCಗೆ ಬೇಕಾದಂಥ ಸಮಸ್ಯೆಗಳು, ಹೆಚ್ಚುವರಿ ಬಸ್, ಮೊದಲು ಯಾರು ಬಸ್ಸು ಓಡಾಡ್ತಾ ಇರಲಿಲ್ಲ, ಎಲ್ಲ ಆಟೋ, ಟೂ ವೀಲರು, ಫೋರ್ ವೀಲರು ಬೇರೆ ಬೇರೆ ಯೂಸ್ ಮಾಡ್ತಾ ಇದ್ರು. ಹೆಣ್ಮಕ್ಳು ಉಚಿತವಾಗಿ ಬಸ್ಸಲ್ಲಿ ಓಡಾಡ್ಬೋದು ಅಂದಮೇಲೆ ಬಸ್ಗೆ ಡಿಮ್ಯಾಂಡು, ಬೇಡಿಕೆ ಜಾಸ್ತಿ ಆಗಿದೆ, ರೂಟ್ಗಳ ಸಂಖ್ಯೆಯನ್ನು ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಹೆಚ್ಚುವರಿ ಬಸ್ಗಳನ್ನು ಕೂಡ ಸರ್ಕಾರ ಖರೀದಿ ಮಾಡಲಿಕ್ಕೆ ಈಗಾಗಲೇ ತೀರ್ಮಾನ ಮಾಡಿದೆ. ಆನೇಕಲ್ ತಾಲೂಕು ಕೂಡ ಒಂದು ಕನಿಷ್ಠ ಒಂದು 25ರಿಂದ 50 ಬಸ್ಸು ಹೆಚ್ಚುವರಿ ಬಸ್ಸನ್ನ ಮತ್ತು ಹೊಸ ರೂಟ್ಗಳು ಏನೇನು ಎಲ್ಲೆಲ್ಲಿ ಅವಶ್ಯಕತೆ ಇದೆ ಆ ಎಲ್ಲ ಬಸ್ಗಳನ್ನು ಮಾಡಿಕೊಡ್ಲಿಕ್ಕೂ ಕೂಡ ನಾವು ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಮಾನ್ಯ ಮಂತ್ರಿಗಳಿಗೆ ಮತ್ತು ಅಧ್ಯಕ್ಷರಿಗೆ ಇಬ್ಬರಿಗೂ ಕೂಡ ಮನವಿಯನ್ನ ಮಾಡ್ತೇವೆ. ಈ ಭಾಗದ ಸಮಸ್ಯೆ ಬಗೆಹರಿತದೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಇನ್ ಕೆಲವರು ನಮ್ಮ ಡೈರಿಗೆ ಜಾಗ ಮಂಜೂರಾಗಿತ್ತು. ಆ ಡೈರಿಗೆ ಮಂಜೂರಾಗುವಂಥ ಸಂದರ್ಭದಲ್ಲಿ ಅದು ಪಂಚಾಯತಿಗೆ ಹೊರಟೋಗಿದೆ, ನಮ್ಮ ಡೈರಿಗೆ ಹಾಕಬೇಕು ಅಂತ ಕೇಳಿದಿರಿ. ನೀವು ಅದನ್ನು ಫಾಲೋ ಅಪ್ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಂದರೆ ನಾನು ಸಂಬಂಧಪಟ್ಟಂಥವ್ರ ಹತ್ರ ಮಾತನಾಡಿ ಅದನ್ನು ಮತ್ತೆ ಮರು ತಿದ್ದುಪಡಿ ಮಾಡಿಸಿ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಕೆಲವು ಅಂಗವಿಕಲರು ಸಾಕಷ್ಟು ನಮಗೆ ಸೌಲಭ್ಯ ಬೇಕು, ನಿವೇಶನ ಬೇಕು, ನಮಗೆ ಬೇಕಾದಂಥ ಸವಲತ್ತುಗಳಾಗಬೇಕು ಅಂಥೇಳಿ ಕೂಡ ಕೇಳಿದ್ದಾರೆ. ಸೊ ಅವ್ರದನ್ನು ಕೂಡ ಪರಿಹಾರ ಮಾಡಲಿಕ್ಕೆ ಕ್ರಮವನ್ನು ತೆಗೆದುಕೊಂಡು ಇಂಡ್ಲಬೆಲೆ ಗ್ರಾಮದವರು, ನಮ್ಮಲ್ಲಿ 375 FPD ಇದೆ, ಕಾರ್ಡ್ಸ್ ಇದೆ. ನಾವು ನ್ಯಾಷನಲ್ ಹೈವೇ ಕ್ರಾಸ್ ಮಾಡಬೇಕು. ಆ ನ್ಯಾಷನಲ್ ಹೈವೇ ಕ್ರಾಸ್ ಮಾಡಬೇಕಾಗಿರೋದ್ರಿಂದ ಜನರಿಗೆ ತೊಂದರೆ ಆಗ್ತದೆ, ನಮ್ಮಲ್ಲೇ ಒಂದು ಸಬ್ ಸೆಂಟರ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಸೊ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಒಂದು ಸಬ್ ಸೆಂಟರ್ನ ಅವರೇ ಯಾರು ಈಗ ಹಂಚಿಕೆ ಮಾಡ್ತಾ ಇದ್ದಾರೆ ಅವರೇ ಆ ಇಂಡ್ಲವಾಡಿನಲ್ಲಿ ಬಂದು ಅದೇ ಆಯಿತು. ನ್ಯಾಯಬೆಲೆ ಅಂಗಡಿ ಇಂಡ್ಲಬೆಲೆ, ಇಂಡ್ಲಬೆಲೆನಲ್ಲಿ ಆದಷ್ಟು ಇನ್ನೊಂದು ವಾರದೊಳಗಡೆ ನೀವೇ ಆದೇಶವನ್ನು ಕೊಟ್ಟು ಶಾಸಕರ ಕೈಗೆ ಕೊಡಬೇಕು ಅಂತ ಹೇಳಿ ನಾನು ನಿಮಗೆ ಹೇಳ್ತಾ ಇದ್ದೆ. ಅವ್ರಿಗೆ ಜಲ್ದಿ ಅದನ್ನು ರೆಡಿ ಮಾಡಿ ಹೋಗ್ತಾ ಇದ್ದೀನಿ, ಇನಾಗ್ರೇಷನ್ ಮಾಡ್ಬಿಟ್ಟು ಬರ್ತೀನಿ ಅಂತ. ಇನ್ನೊಂದು 15 ದಿನದೊಳಗಡೆ ನೆಕ್ಸ್ಟು ನಾನು ಆನೇಕಲ್ಲಿಗೆ ಬರೋ ಟೈಮಲ್ಲಿ ಅದನ್ನು ಬಂದು ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸ. ಸಿಲ್ಕ್ ಫಾರಮ್ಗೆ ರಸ್ತೆ ಆಗಬೇಕು ಅಂಥೇಳಿ ಬಹಳಷ್ಟು ಜನ ನಾಗರಿಕರು ಬೇಡಿಕೆ ಕೊಟ್ಟಿದ್ದಾರೆ, ನಮ್ಮ ಅಸೋಸಿಯೇಷನ್ ಅವರು ಬೇಡಿಕೆ ಕೊಟ್ಟಿದ್ದಾರೆ. ಶಿವಣ್ಣವರು ಈಗಾಗಲೇ ಅದನ್ನು ಸರ್ಕಾರದಲ್ಲಿ ಮಂಜೂರಾತಿಗೆ ಸುಮಾರು ಎಷ್ಟು 25 ಕೋಟಿ ಅನುದಾನ ಏನು ಬಂದಿತ್ತು ಅದರೊಳಗಡೆ ಸೇರಿಸಿದ್ದಾರೆ. ಸೊ ಅದು ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಆಗ್ತದೆ. ಈ ಅಪಾರ್ಟ್ಮೆಂಟ್ ಅವರು, ಈ ಲೇಔಟ್ ಅವರಲ್ಲ, ಡೇಂಜರ್ ಅಪ್ಪೋ ಡೇಂಜರ್. ನೋಡಿ, ಅವ್ರು ಹೇಳ್ತಾರೆ ನಮ್ಮ ಲೀಡ್ರು, ಒಳಗಡೆ ಬಿಡಲ್ವಂತೆ, ನೀವು ಒಳಗಡೆ ಬಿಡಲ್ವಂತೆ ಕ್ಯಾನ್ವಾಸ್ಗೆ. ನಿಮಗೆಲ್ಲ ಮೂಲಭೂತ ಸೌಕರ್ಯನೂ ಬೇಕು ನಿಮಗೆ. ನಿಮ್ಮ ಪರ ನಾವು ವಕಾಲತ್ತು ಎತ್ತಬೇಕು, ನಿಮ್ಮ ಪರ ಕೆಲಸ ಮಾಡಿಕೊಡ್ಬೇಕು. ನಿಮ್ಗೇನು ಬೇಕೋ ಕೆಲಸ ಮಾಡಿಸ್ಕೊಡ್ತೀನಿ. ಹೆಂಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, DK ಶಿವಕುಮಾರೇ ಮಂತ್ರಿ, ಅದಕ್ಕೆ ಹಿಂಗೆ ಕೊಡ್ಬೋದು, ನಾನು ಆಫ್ ಮಾಡ್ಬೋದು, ಆನ್ ಬೇಕಾದ್ರೂ ಮಾಡ್ಬೋದು, ಆಫ್ ಬೇಕಾದ್ರೂ ಮಾಡ್ಬೋದು. ನೀವು ನನಗೆ ಸಹಾಯ ಮಾಡ್ತು ಅಂದ್ರೆ, ಈಗ ಆನೆಕಲ್ಲಿಗೆ ನೀರು ಕೊಡಿಸ್ತಾ ಇದ್ದೀನಿ, ಬೇರೆಯವರಾಗಿದ್ರೆ ಕೊಡ್ಸೋಕಾಯ್ತಿತ್ತಾ? 52 MLD ನೀರು ಆನೇಕಲ್ ತಾಲೂಕಿಗೆ DK Shivakumar ಒಂದೇ ವಾರದಲ್ಲಿ ಮೀಟಿಂಗ್ ಮಾಡಿ ಆದೇಶ ಮಾಡಿ ಟೆಂಡರ್ ಕರೆಯೋಗಿ ಅಂತ ಹೇಳಿದ್ರು. ಬೇರೆಯವರಾಗಿದ್ರೆ ಮಾಡ್ತಿದ್ರ? ಬಿಜೆಪಿಯವರು ವಿರೋಧ ಮಾಡ್ತಾ ಇದ್ದಾರೆ, ಹೆಂಗ್ ನೀರು ಕೊಡ್ತೀರಿ ಕಾವೇರಿ ನೀರನ್ನ ಆನೇಕಲ್ ತಾಲೂಕಿಗೆ ಅಂತ. ಇವತ್ತು DK Shivakumar ಅವರು ಉಪಮುಖ್ಯಮಂತ್ರಿ ಆಗಿರೋದಕ್ಕೆ, ಜಿಲ್ಲಾ ಮಂತ್ರಿ ಆಗಿರೋದಕ್ಕೆ 288 ಹಳ್ಳಿಗಳು ಆನೇಕಲ್ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ, ಎಲ್ಲ ಅಪಾರ್ಟ್ಮೆಂಟ್ಗೂ ಸಿಗ್ತದೆ ಮನೆಗೆ, ಜೊತೆಗೆ ಲೇಔಟ್ಗಳಿಗೂ ನೀರು, ಕಾವೇರಿ ನೀರು ಕೊಡ್ತೀವಿ. ಕಾವೇರಿ ನೀರು ಕೊಡ್ತು ಅಂತ ಅಂದ್ರೆ 150 ರೂಪಾಯಿ 200 ರೂಪಾಯಿ ಅಡಿಗೆ ಜಾಸ್ತಿ ಆಗ್ತದೆ. ಅದು ನನಗೆ ಬರಲ್ಲ, ನಿಮಗೆ ಬರೋದು. 500 ಆಯ್ತದ?
750 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿಸಿದ್ದೀವಿ ಹಣ. 750 ಕೋಟಿ ರೂಪಾಯಿ ಹಣವನ್ನು ಮಂಜೂರಾತಿಯನ್ನು ಮಾಡಿಸಿದ್ದೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಯಾರೋ ಮಾತಾಡಿದವರು ಅಲ್ಲೆಲ್ಲೋ ಕೂತ್ಕೊಂಡು ಮಾತಾಡಿದವರು ಸ್ಥಳೀಯವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಭಾಷಣ ಮಾಡ್ಲಿಕ್ಕೆ ಅಷ್ಟೇನೇ ಸೀಮಿತವಾಗಿರ್ತಕ್ಕಂಥದ್ದು. ಕೆಲಸ ಮಾಡಬೇಕು ಅಂತ ಅಂತಂದ್ರೆ ನಾವು ಇವತ್ತು ಹಗಲು ರಾತ್ರಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಶಾಸಕರಿರ್ಬೋದು, ನಾನಿರ್ಬೋದು, ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಅತ್ತಿಬಲೆಗೆ ಮೆಟ್ರೋ ಬರಬೇಕು, ನಮ್ನ ಯಾರು ಕೇಳಲಿಲ್ಲ. ಸರ್ಜಾಪುರಕ್ಕೆ ಮೆಟ್ರೋ ಬರಬೇಕು, ನಮ್ನ ಯಾರು ಕೇಳಲಿಲ್ಲ. ಇಲ್ಲಿ ಏರ್ಪೋರ್ಟ್ಗೆ ರಸ್ತೆ ಹೋಗ್ಬೇಕು, ನನ್ನನ್ನು ಯಾರು ಕೇಳಲಿಲ್ಲ, ಶಾಸಕರನ್ನು ಯಾರು ಕೇಳಲಿಲ್ಲ. ನಾನೇ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಇದ್ದಾಗ ಬಿಡದಿಯಿಂದ ಹಿಡಿದು ಬಿಡದಿಯಿಂದ ಮಳವಾಡಿ ಮುಖಾಂತರ ಆರೋಳ್ಳಿ, ಇದಕ್ಕೆ ಯಾವುದು ಆರೋಳ್ಳಿ ಮುಖಾಂತರ ಆನೇಕಲ್ಗೆ ಮತ್ತು ಇಲ್ಲಿಗೆ ಹೊಸಕೋಟೆ ಮುಖಾಂತರ ಏರ್ಪೋರ್ಟ್ಗೆ ಲಿಂಕ್ ರೋಡ್ ಮಾಡಬೇಕು ಅಂತೇಳಿ ಸುಮಾರು 750 ಕೋಟಿ ರೂಪಾಯಿ ರಸ್ತೆನ ನಾನು ಮಂಜೂರು ಮಾಡಿಸ್ತೇನೆ. ಯಾರಿಗನುಕೂಲ ಆಗುತ್ತೆ ಅಂದ್ರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಡಿರ್ತಕ್ಕಂಥ ಕೆಲಸ. ಬಿಜೆಪಿ ಸರ್ಕಾರದವರು ನಿಧಾನ ಮಾಡಿದ್ರು. ಈಗಾಗಲೇ ನಾನು ಬಂದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ 3-4 ಮೀಟಿಂಗ್ಗಳನ್ನು ಮಾಡಿದ್ದೇವೆ. ಅದಕ್ಕೆ ವೇಗವಾಗಿ ಮುಗಿಸ್ಬೇಕು ಅಂತೇಳಿ ಟಾರ್ಗೆಟ್ ಅನ್ನು ಕೂಡ ಅವರಿಗೆ ನಾವು ಕೊಟ್ಟಿದ್ದೇವೆ. ಸೊ ಈ ರೀತಿ ಬಹಳಷ್ಟು ಚಿಂತನೆಯನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಎಲೆಕ್ಟ್ರಾನಿಕ್ ಸಿಟಿಯಿಂದ ಒಂದು PRR road ಹೋಗ್ಬೇಕು ಬನ್ನೇರುಘಟ್ಟಕ್ಕೆ, ಸುಮಾರು 10.5 ಕಿಲೋಮೀಟರ್. ಅದನ್ನು ಕೂಡ PRR road ಕೂಡ ಮಾಡಲಿಕ್ಕೆ BDA ಅಧಿಕಾರಿಗಳನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಕರೆದು ಈ ಭಾಗದಲ್ಲಿ ಅನುಕೂಲ ಮಾಡಬೇಕು ಅಂತೇಳಿ. ಇನ್ನೊಂದು PRR road ನಿಂತೋಗಿತ್ತು ಹೊಸಕೋಟೆ ಈ ಕಡೆಯಿಂದ ಬರೋದು, ಅದನ್ನು ಕೂಡ ಇವತ್ತು ಈಗಾಗಲೇ ಟೆಂಡರ್ ಅನ್ನು ಕರೆದಿದ್ದೇವೆ. ಸೊ ಒಟ್ಟಾರೆ ಈ ತಾಲೂಕಿನ ಅಭಿವೃದ್ಧಿಯ ವೇಗವನ್ನ ಹೆಚ್ಚಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಾವು ಮಾಡ್ತಾ ಇದ್ದೇವೆ. ಸೊ ಕೆಲವೊಂದು ಆರೋಪಗಳನ್ನ ಮಾಡ್ಬೋದು ಭಾರತೀಯ ಜನತಾ ಪಕ್ಷದವರು ಅಥವಾ ಬೇರೆಯವರು ಯಾರೋ ವಿರೋಧ ಪಕ್ಷದವರು, ಬರೀ ಗ್ಯಾರಂಟಿಗೆ ದುಡ್ಡು ಕೊಟ್ಬಿಟ್ಟಿದ್ದಾರೆ ಅಂತ. ನಾವು ಗ್ಯಾರಂಟಿಗಲ್ಲ, ಗ್ಯಾರಂಟಿಗೂ ದುಡ್ಡು ಕೊಟ್ಟಿದ್ದೀವಿ, ಬಡವರ ಕಲ್ಯಾಣನೂ ಮಾಡ್ತಾ ಇದ್ದೀವಿ, ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಅಭಿವೃದ್ಧಿ ಕೆಲಸದಲ್ಲಿ ನಾವು ಹಿಂದೆ ಬಿದ್ದಿಲ್ಲ, ಅಭಿವೃದ್ಧಿ ಕೆಲಸದಲ್ಲಿ ಬೀಳುವಂತ ಪ್ರಮೇಯ ಇಲ್ವೇ ಇಲ್ಲ. ಆನೇಕಲ್ ತಾಲೂಕು ಬೆಂಗಳೂರಿನ ಒಂದು ಭಾಗ, ಬೆಂಗಳೂರಿನ ಒಂದು ಭಾಗ ಆನೇಕಲ್ ತಾಲೂಕು. ಇದು ನನಗೂ ಅರ್ಥ ಆಗಿದೆ, ನನಗೂ ಗೊತ್ತಿದೆ, DK Shivakumar ಅವ್ರಿಗೂ ಗೊತ್ತಿದೆ. ಈ ತಾಲೂಕನ್ನ ಅಭಿವೃದ್ಧಿ ಪಡಿಸಬೇಕು. ಇವತ್ತು ಅತ್ತಿಬೆಲೆ ಹೋಬಳಿ ಇರ್ಬೋದು, ಸರ್ಜಾಪುರ ಹೋಬಳಿ ಇರ್ಬೋದು, ವಿಶೇಷವಾದಂಥ ರೀತಿಯಲ್ಲಿ ಅಭಿವೃದ್ಧಿಯನ್ನ ಪಡಿಸ್ಬೇಕು ಅಂತಕ್ಕಂಥ ಚಿಂತನೆಯನ್ನ ನಾವು ಇಟ್ಕೊಂಡಿದ್ದೇವೆ. ಕೆರೆ ತುಂಬಿಸೋ ಯೋಜನೆ ಅಂತ ಹೇಳಿದ್ವಿ, ಇವತ್ತು ಅನುಷ್ಠಾನ ಆಗಿದೆ. ಆನೇಕಲ್ ತಾಲೂಕಿನಲ್ಲಿ ಬರ ಇತ್ತು ಅಂತಂದ್ರು ಬೋರ್ವೆಲ್ಗಳಲ್ಲಿ ನೀರು ಸಿಗ್ತಾ ಇದೆ. ಅಲ್ಲಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಆ ಸಮಸ್ಯೆಗಳನ್ನ ಮುಂದಿನ ದಿನಗಳಲ್ಲಿ ಬಗೆಹರಿಸುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ.
ಇವತ್ತು ಇಲ್ಲಿ ಜನಸಂಪರ್ಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಲೋಕಸಭಾ ಸದಸ್ಯರು ಹಾಗೂ ಶಾಸಕರಾದ ಶಿವಣ್ಣನವರು ಮತ್ತೆ ಅಧಿಕಾರಿಗಳು ಎಲ್ಲರೂ ಇಲ್ಲಿ ಆಸೀನರಾಗಿದ್ರು. ಗ್ರಾಮಸ್ಥರೆಲ್ಲ ಸೇರಿ ಅವ್ರಿಗೆ ತಮ್ಮ ಕುಂದುಕೊರತೆಗಳ ಬಗ್ಗೆ ಅರ್ಜಿಗಳನ್ನು ಕೊಟ್ಟು ಅವರ ಇದು ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಅದನ್ನ ಅವ್ರ ಹತ್ರ ನಾನು ಮನವಿ ಮಾಡ್ಕೊಳ್ತೀನಿ, ಅವರ ಸಮಸ್ಯೆಗಳನ್ನೆಲ್ಲ ಅತಿ ಶೀಘ್ರವಾಗಿ ಬಗೆಹರಿಸಬೇಕು ಹಾಗೂ ನಮ್ಮ ಪಂಚಾಯತಿಯಿಂದ ಪಂಚಾಯತಿ ವ್ಯಾಪ್ತಿಗೆ ಬರೋ ಕೆಲಸಗಳನ್ನು ಅತಿ ಜರೂರಾಗಿ ಮಾಡ್ಕೊಡ್ಲಿ ಅಂತ ಅವ್ರ ಹತ್ರ ಕೇಳ್ಕೊಳ್ತೀನಿ.
ಅಣ್ಣನವರಿಗೆ ಮತ್ತು ಸುರೇಶ್ ಅವರಿಗೆ ಅಭಿನಂದನೆಗಳು. ಈಗ ಗ್ರಾಮಸ್ಥರು ಎಲ್ಲರೂ ಅರ್ಜಿಗಳು ಬರೆದು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅವರಿಗೆ ಕೆಲಸಗಳು ಮಾಡಿಕೊಡ್ಬೇಕು, ಅದ್ರ ಕಡೆ ಇಂಟ್ರೆಸ್ಟ್ ತೋರಿಸ್ಬೇಕು. ತುಂಬ ಜನ ಮನೆಗಳಿಲ್ಲ, ಮತ್ತು ರೋಡ್ಗಳು ಅರೆನೂರಿಂದ ಬಿದರಗುಪ್ಪೆವರೆಗೂ ರೋಡ್ ಸೇರಿಲ್ಲ. ಮತ್ತು ಅರೆನೂರಿನಲ್ಲಿ ತುಂಬ ಬಡಸ್ಥಿತಿನಲ್ಲಿದ್ದಾರೆ, ಅವರಿಗೆ ಮನೆಗಳು ಬೇರೆ ಇಲ್ಲ. ಅದು ಶಾಸಕರು ಅರ್ಜಿಗಳನ್ನ ಬರೆದು ಕೊಟ್ಟಿದ್ದೀವಿ, ನಾವು ಬರೆದು ಕೊಟ್ಟಿದ್ದೀವಿ, ಗ್ರಾಮಸ್ಥರು ಬರೆದು ಕೊಟ್ಟಿದ್ದಾರೆ. ಅವರಿಗೆ ಅದನ್ನು ಆದಷ್ಟು ಬೇಗ ಅವರಿಗೆ ಆ ಕೆಲಸಗಳು ಮಾಡಿಕೊಡ್ಬೇಕು, ಕಾಮಗಾರಿಕೆಗಳು ನಡೆಸ್ಕೊಡ್ಬೇಕಂತ ಅಭಿನಂದನೆಗಳು.
ಈ ದಿನ ಬಿದರಗುಪ್ಪೆ ಗ್ರಾಮ ಪಂಚಾಯತಿಗೆ ಜನಸಂಪರ್ಕ ಸಭೆಗೆ ಸಂಸದರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಶಾಸಕರಾಗಿರ್ತಕ್ಕಂಥ ಶಿವಣ್ಣವರು, ಡಿ.ಕೆ. ಸುರೇಶ್ರವರು ಮತ್ತು ಶಾಸಕರಾಗಿರ್ತಕ್ಕಂಥ ಬಿ. ಶಿವಣ್ಣವರು ನಮ್ಮ ಗ್ರಾಮಕ್ಕೆ ಆಗಮಿಸಿದರು. ಅವ್ರ ಜೊತೆಯಲ್ಲಿ ಸ್ವಲ್ಪ ಜನ ಎಲ್ಲ ನಮ್ಮೂರೆಲ್ಲ ಬಂದು ಸಮಸ್ಯೆಗಳು ಹೇಳಿದ್ದಾರೆ, ಅದಕ್ಕೆಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಬಂದಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ನೀವು ಯಾವ ರೀತಿ ಸಮಸ್ಯೆಗಳು ಸ್ಪಂದಿಸ್ತೀರಿ?
ನಾವು ಬಿದರಗುಪ್ಪೆ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಪಂಚಾಯತ್ ವ್ಯಾಪ್ತಿಗೆ ಅವ್ರ ಮನೆ ಕೇಳಿದ್ದಾರೆ. ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೇ ಬರೋದನ್ನು ನಮಗೆ ಕೊಟ್ಟಿದ್ದಾರೆ. ಅವೆಲ್ಲ ನಮ್ಮ ಕೈ ಮೀರಿ ನಾವು ಎಲ್ಲ ಕೆಲಸ ಮಾಡ್ತೀವಿ. ಶಾಸಕರಿಗೂ ಮತ್ತು MP ಅವ್ರಿಗೆ ಕೊಟ್ಟಿರತಕ್ಕಂಥ ಕೆಲಸಗಳು ಅವ್ರು ಮಾಡೋದಕ್ಕೆ ಮತ್ತು ಅವ್ರನ್ನ ಇನ್ನೊಂದ್ಸರಿ ಹೋಗಿ ಭೇಟಿಯಾಗಿ ಆ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಬಿದರಗುಪ್ಪೆ ಗ್ರಾಮ ಪಂಚಾಯತಿಯ ಆವರಣದಲ್ಲಿ ವಿಶೇಷವಾಗಿ ನಮ್ಮ ಲೋಕಸಭಾ ಸದಸ್ಯರಾದ ಡಿ.ಕೆ. ಸುರೇಶ್ರವರು ಹಾಗೂ ಜನಪ್ರಿಯ ಶಾಸಕರಾದಂಥ ಬಿ. ಶಿವಣ್ಣನವರು ಆಗಮಿಸಿ ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಾರ್ವಜನಿಕರ ಕುಂದುಕೊರತೆಗಳನ್ನು ಪರಿಶೀಲನೆ ಮಾಡಿ ಇರ್ತಕ್ಕಂಥ ಸ್ಥಳದಲ್ಲೇ ಕೆಲವು ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿ ಅವರಿಗೆ ಪರಿಹಾರವನ್ನು ಒದಗಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ರಸ್ತೆಗಳಿರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಮೆಟ್ರೋ ಯೋಜನೆಗಳಿರ್ಬೋದು, ಸಾರ್ವಜನಿಕರ ಹಿತಾಸಕ್ತಿ ಪರವಾಗಿ ಸಾರ್ವಜನಿಕರಿಗೆ ನೀಡಲಾಗಬೇಕಾಗಿರೋ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲ ಸೌಕರ್ಯಗಳನ್ನು ಈ ಸಂದರ್ಭದಲ್ಲಿ ನಿವಾರಣೆ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಬಿದರಗುಪ್ಪೆ ಗ್ರಾಮ ಪಂಚಾಯತಿ ಕಾರ್ಯಕರ್ತರಿಂದ ಹಿಡಿದು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವತಿಯವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.